ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಿಲ್ ನಿನ್ನೆ ಮಂಡನೆಯಾಗಿದೆ ವಿಧಾನಸಭೆಯಲ್ಲಿ. ಈಗ ಪರಿಷತ್ನಲ್ಲಿ ಈ ಬಿಲ್ ಪಾಸ್ ಆಗ್ಬಿಟ್ರೆ ಅದು ಅಧಿಕೃತವಾಗಿ ಜಾರಿ ಕೂಡ ಆಗ್ಬಿಡುತ್ತೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ, ಹಾಗಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತೋದಕ್ಕೆ ನಾವು ಸಿದ್ಧ ಅಂತ ಕೇಸರಿ ನಾಯಕರು ಹೇಳ್ತಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಭಾಗ್ಯ. ವಿಧಾನಸಭೆಯಲ್ಲಿ ಕೊನೆಗೂ ವಿಧೇಯಕ ಮಂಡನೆ. ಸಿದ್ದರಾಮಯ್ಯ ಸರ್ಕಾರ ರಂಜಾನ್ ಒಳಗಾಗಿ ಮುಸ್ಲಿಮರಿಗೆ ಸಿಹಿ ಸುದ್ದಿ ಕೊಡಲೇಬೇಕು ಅಂತ ಕಾಯ್ತಾ ಇದೆ. ಇದೀಗ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4ರಷ್ಟು ಮೀಸಲಾತಿ ನೀಡುವ ಬಿಲ್ ಮಂಡನೆಯಾಗಿದೆ. ಪರಿಶಿಷ್ಟ ಜಾತಿಗೆ 17.15ರಷ್ಟು, ಪರಿಶಿಷ್ಟ ಪಂಗಡಕ್ಕೆ 6.95ರಷ್ಟು, ಹಿಂದುಳಿದ ವರ್ಗಗಳ ಪ್ರವರ್ಗ 1ಕ್ಕೆ 4ರಷ್ಟು, 2Aಗೆ 15%ರಷ್ಟು, ಮುಸ್ಲಿಮರಿಗೆಂದೇ 4ರಷ್ಟು ಮೀಸಲಾತಿ ನೀಡುವ ಬಿಲ್ ಅನ್ನ ಕಾನೂನು ಸಚಿವ HK Patil ಮಂಡಿಸಿದ್ರು. ಸಿದ್ದು ಮುಸ್ಲಿಂ ಪ್ರೇಮ. ಇಷ್ಟು ದಿನ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, 2A ಪ್ರವರ್ಗದವರಿಗೆ 1 ಕೋಟಿ ಗುತ್ತಿಗೆ ಕಾಮಗಾರಿ ಖರೀದಿಯಲ್ಲಿ ಮೀಸಲಾತಿ ಇತ್ತು. ಇದೀಗ ಕಾಮಗಾರಿ ಮಿತಿಯನ್ನ 2 ಕೋಟಿಗೆ ಹೆಚ್ಚಿಸಲಾಗಿದೆ. 2A ಜೊತೆ ಮುಸ್ಲಿಮರು ಇರುವ 2B ಪ್ರವರ್ಗವೂ ಸೇರ್ಪಡೆಯಾಗಿದೆ. ಅಚ್ಚರಿ ಅಂದ್ರೆ 2B ಪ್ರಮಾಣ ಪತ್ರ ಪಡೆಯಲು ಆದಾಯ ಮಿತಿಯೂ ಇಲ್ವಂತೆ. ಇದರಿಂದ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಭಾರಿ ಅನ್ಯಾಯವಾಗಲಿದೆ. ಇಷ್ಟೆಲ್ಲ ಆದ್ರೂ ದಲಿತ ಮುಖಂಡರು ತಣ್ಣಗೆ ಕುಳಿತಿರೋದೇ ಅಚ್ಚರಿಯ ಸಂಗತಿ.
Which has been challenged in Supreme Court now. And with the backdrop of such adventures done by different states like West Bengal and others, and the Supreme Court judgment thereon, it is totally unconstitutional.
ಸರ್ಕಾರದ ವಿರುದ್ಧ ಸಿಡಿದೆದ್ದ ಜೈನ ಸಮುದಾಯ. ಮುಸ್ಲಿಂ ಮೀಸಲಾತಿ ವಿವಾದಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಜೈನ ನಿಗಮ ಮಂಡಳಿ ಮಾಡಲೇಬೇಕು ಅಂತ ಜೈನ ಸಮುದಾಯ ಸಿಡಿದೆದ್ದಿದೆ. ವಿಧಾನಸೌಧದ ಎದುರೇ ಅನ್ನ ನೀರು ತ್ಯಜಿಸಿ ಸಲ್ಲೇಖನ ವ್ರತ ಮಾಡ್ತೀನಿ ಅಂತ ಗುಣಧರ ನಂದಿ ಮಹಾರಾಜರು ಎಚ್ಚರಿಸಿದ್ದಾರೆ.
ಮೊದಲು ನಿವೇದನ, ಆಮೇಲೆ ರೋಡದಲ್ಲಿ ಮೆರವಣಿಗೆ ಆದ ನಂತರ ದೊಡ್ಡ ಸಮಾವೇಶ, ದೊಡ್ಡ ಸಮಾವೇಶ ಮಾಡಿದ ನಂತರ ಒಂದು ಆಮರಣ ಉಪಾಸನ ಸತ್ಯಾಗ್ರಹ ಶುರು ಮಾಡುತ್ತೆ. ಕೊನೆ ನಿವೇದನ ಅಲ್ಲ, ಇನ್ ಮನುಷ್ಯರಿಗೆ ಕೈ ಜೋಡಿಸಿ ಹಿಡಿದು, ಲೆಟರ್ ಕೊಟ್ಟು ಹಿಡಿದು, ಆಮೇಲೆ ಸಾಕಷ್ಟು ವಿವಿಧ ಪ್ರಕಾರ ಹೇಳ್ರೆ ಇನ್ನು ಕಣ್ಣೀರ್ ಮುಖಂಡ್ರೆ ಆತ್ರ ಕೇಳ್ತಿರಲ್ಲ ಮುಖ್ಯಮಂತ್ರಿ ಅಂದ್ರಕ್ಕೆ ಅವ್ರ ಹೃದಯ ಸ್ವಲ್ಪ ಕರಗತಿತ್ತು ನೋಡೋಣ.
ಮುಸ್ಲಿಮರ ವಿಚಾರದಲ್ಲಿ ತರಾತುರಿ ತೋರ್ತಿರೋ ಸಿದ್ದರಾಮಯ್ಯ ಸರ್ಕಾರ ಜೈನರ ಬಗ್ಗೆ ಮಹತ್ವದ ನಿರ್ಧಾರ ತೆಗೆದುಕೊಳ್ಳುತ್ತಾ ಕಾದು ನೋಡೋಣ. Bureau report.
ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಿಲ್ ನಿನ್ನೆ ಮಂಡನೆಯಾಗಿದೆ ವಿಧಾನಸಭೆಯಲ್ಲಿ. ಈಗ ಪರಿಷತ್ನಲ್ಲಿ ಈ ಬಿಲ್ ಪಾಸ್ ಆಗ್ಬಿಟ್ರೆ ಅದು ಅಧಿಕೃತವಾಗಿ ಜಾರಿ ಕೂಡ ಆಗ್ಬಿಡುತ್ತೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ, ಹಾಗಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತೋದಕ್ಕೆ ನಾವು ಸಿದ್ಧ ಅಂತ ಕೇಸರಿ ನಾಯಕರು ಹೇಳ್ತಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಭಾಗ್ಯ. ವಿಧಾನಸಭೆಯಲ್ಲಿ ಕೊನೆಗೂ ವಿಧೇಯಕ ಮಂಡನೆ. ಸಿದ್ದರಾಮಯ್ಯ ಸರ್ಕಾರ ರಂಜಾನ್ ಒಳಗಾಗಿ ಮುಸ್ಲಿಮರಿಗೆ ಸಿಹಿ ಸುದ್ದಿ ಕೊಡಲೇಬೇಕು ಅಂತ ಕಾಯ್ತಾ ಇದೆ. ಇದೀಗ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4ರಷ್ಟು ಮೀಸಲಾತಿ ನೀಡುವ ಬಿಲ್ ಮಂಡನೆಯಾಗಿದೆ. ಪರಿಶಿಷ್ಟ ಜಾತಿಗೆ 17.15ರಷ್ಟು, ಪರಿಶಿಷ್ಟ ಪಂಗಡಕ್ಕೆ 6.95ರಷ್ಟು, ಹಿಂದುಳಿದ ವರ್ಗಗಳ ಪ್ರವರ್ಗ 1ಕ್ಕೆ 4ರಷ್ಟು, 2Aಗೆ 15%ರಷ್ಟು, ಮುಸ್ಲಿಮರಿಗೆಂದೇ 4ರಷ್ಟು ಮೀಸಲಾತಿ ನೀಡುವ ಬಿಲ್ ಅನ್ನ ಕಾನೂನು ಸಚಿವ HK Patil ಮಂಡಿಸಿದ್ರು. ಸಿದ್ದು ಮುಸ್ಲಿಂ ಪ್ರೇಮ. ಇಷ್ಟು ದಿನ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ 2A ಪ್ರವರ್ಗದವರಿಗೆ 1 ಕೋಟಿ ಗುತ್ತಿಗೆ ಕಾಮಗಾರಿ ಖರೀದಿಯಲ್ಲಿ ಮೀಸಲಾತಿ ಇತ್ತು. ಇದೀಗ ಕಾಮಗಾರಿ ಮಿತಿಯನ್ನ 2 ಕೋಟಿಗೆ ಹೆಚ್ಚಿಸಲಾಗಿದೆ. 2A ಜೊತೆ ಮುಸ್ಲಿಮರು ಇರುವ 2B ಪ್ರವರ್ಗವೂ ಸೇರ್ಪಡೆಯಾಗಿದೆ. ಅಚ್ಚರಿ ಅಂದ್ರೆ 2B ಪ್ರಮಾಣ ಪತ್ರ ಪಡೆಯಲು ಆದಾಯ ಮಿತಿಯೂ ಇಲ್ವಂತೆ. ಇದರಿಂದ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಭಾರಿ ಅನ್ಯಾಯವಾಗಲಿದೆ. ಇಷ್ಟೆಲ್ಲ ಆದ್ರೂ ದಲಿತ ಮುಖಂಡರು ತಣ್ಣಗೆ ಕುಳಿತಿರೋದೇ ಅಚ್ಚರಿಯ ಸಂಗತಿ.
which has been challenged in Supreme Court now. And with the backdrop of such adventures done by different states like West Bengal and others and the Supreme Court judgment thereon, it is totally unconstitutional.
ಸರ್ಕಾರದ ವಿರುದ್ಧ ಸಿಡಿದೆದ್ದ ಜೈನ ಸಮುದಾಯ. ಮುಸ್ಲಿಂ ಮೀಸಲಾತಿ ವಿವಾದಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಜೈನ ನಿಗಮ ಮಂಡಳಿ ಮಾಡಲೇಬೇಕು ಅಂತ ಜೈನ ಸಮುದಾಯ ಸಿಡಿದೆದ್ದಿದೆ. ವಿಧಾನಸೌಧದ ಎದುರೇ ಅನ್ನ ನೀರು ತ್ಯಜಿಸಿ ಸಲ್ಲೇಖನ ವ್ರತ ಮಾಡ್ತೀನಿ ಅಂತ ಗುಣಧರ ನಂದಿ ಮಹಾರಾಜರು ಎಚ್ಚರಿಸಿದ್ದಾರೆ.
ಮೊದಲು ನಿವೇದನ, ಆಮೇಲೆ ರೋಡದಲ್ಲಿ ಮೆರವಣಿಗೆ, ಮೆರವಣಿಗೆ ಆದ ನಂತರ ದೊಡ್ಡ ಸಮಾವೇಶ, ದೊಡ್ಡ ಸಮಾವೇಶ ಮಾಡಿದ ನಂತರ ಒಂದು ಆಮರಣ ಉಪವಾಸನ ಸತ್ಯಾಗ್ರಹ ಶುರು ಮಾಡುತ್ತೆ. ಕೊನೆ ನಿವೇದನ ಅಲ್ಲ, ಇನ್ ಮನುಷ್ಯರಿಗೆ ಕೈ ಜೋಡಿಸಿ ಹಿಡಿದು, ಲೆಟರ್ ಕೊಟ್ಟು ಹಿಡಿದು, ಆಮೇಲೆ ಸಾಕಷ್ಟು ವಿವಿಧ ಪ್ರಕಾರ ಹೇಳ್ರೆ ಇನ್ನು ಕಣ್ಣೀರ್ ಮುಖಂಡ್ರೆ ಆತ್ರ ಕೇಳ್ತಿರಲ್ಲ ಮುಖ್ಯಮಂತ್ರಿ ಅಂದ್ರೆ ಅವ್ರ ಹೃದಯ ಸ್ವಲ್ಪ ಕರಗತಿತ್ತು ನೋಡೋಣ.
ಮುಸ್ಲಿಮರ ವಿಚಾರದಲ್ಲಿ ತರಾತುರಿ ತೋರ್ತಿರೋ ಸಿದ್ದರಾಮಯ್ಯ ಸರ್ಕಾರ ಜೈನರ ಬಗ್ಗೆ ಮಹತ್ವದ ನಿರ್ಧಾರ ತೆಗೆದುಕೊಳ್ಳುತ್ತಾ ಕಾದು ನೋಡೋಣ. Bureau report.
ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಿಲ್ ನಿನ್ನೆ ಮಂಡನೆಯಾಗಿದೆ ವಿಧಾನಸಭೆಯಲ್ಲಿ. ಈಗ ಪರಿಷತ್ನಲ್ಲಿ ಈ ಬಿಲ್ ಪಾಸ್ ಆಗ್ಬಿಟ್ರೆ ಅದು ಅಧಿಕೃತವಾಗಿ ಜಾರಿ ಕೂಡ ಆಗ್ಬಿಡುತ್ತೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ, ಹಾಗಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತೋದಕ್ಕೆ ನಾವು ಸಿದ್ಧ ಅಂತ ಕೇಸರಿ ನಾಯಕರು ಹೇಳ್ತಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಭಾಗ್ಯ. ವಿಧಾನಸಭೆಯಲ್ಲಿ ಕೊನೆಗೂ ವಿಧೇಯಕ ಮಂಡನೆ. ಸಿದ್ದರಾಮಯ್ಯ ಸರ್ಕಾರ ರಂಜಾನ್ ಒಳಗಾಗಿ ಮುಸ್ಲಿಮರಿಗೆ ಸಿಹಿ ಸುದ್ದಿ ಕೊಡಲೇಬೇಕು ಅಂತ ಕಾಯ್ತಾ ಇದೆ. ಇದೀಗ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4ರಷ್ಟು ಮೀಸಲಾತಿ ನೀಡುವ ಬಿಲ್ ಮಂಡನೆಯಾಗಿದೆ. ಪರಿಶಿಷ್ಟ ಜಾತಿಗೆ 17.15ರಷ್ಟು, ಪರಿಶಿಷ್ಟ ಪಂಗಡಕ್ಕೆ 6.95ರಷ್ಟು, ಹಿಂದುಳಿದ ವರ್ಗಗಳ ಪ್ರವರ್ಗ 1ಕ್ಕೆ 4ರಷ್ಟು, 2Aಗೆ 15%ರಷ್ಟು, ಮುಸ್ಲಿಮರಿಗೆಂದೇ 4ರಷ್ಟು ಮೀಸಲಾತಿ ನೀಡುವ ಬಿಲ್ ಅನ್ನ ಕಾನೂನು ಸಚಿವ HK Patil ಮಂಡಿಸಿದ್ರು. ಸಿದ್ದು ಮುಸ್ಲಿಂ ಪ್ರೇಮ. ಇಷ್ಟು ದಿನ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, 2A ಪ್ರವರ್ಗದವರಿಗೆ 1 ಕೋಟಿ ಗುತ್ತಿಗೆ ಕಾಮಗಾರಿ ಖರೀದಿಯಲ್ಲಿ ಮೀಸಲಾತಿ ಇತ್ತು. ಇದೀಗ ಕಾಮಗಾರಿ ಮಿತಿಯನ್ನ 2 ಕೋಟಿಗೆ ಹೆಚ್ಚಿಸಲಾಗಿದೆ. 2A ಜೊತೆ ಮುಸ್ಲಿಮರು ಇರುವ 2B ಪ್ರವರ್ಗವೂ ಸೇರ್ಪಡೆಯಾಗಿದೆ. ಅಚ್ಚರಿ ಅಂದ್ರೆ 2B ಪ್ರಮಾಣ ಪತ್ರ ಪಡೆಯಲು ಆದಾಯ ಮಿತಿಯೂ ಇಲ್ವಂತೆ. ಇದರಿಂದ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಭಾರಿ ಅನ್ಯಾಯವಾಗಲಿದೆ. ಇಷ್ಟೆಲ್ಲ ಆದ್ರೂ ದಲಿತ ಮುಖಂಡರು ತಣ್ಣಗೆ ಕುಳಿತಿರೋದೇ ಅಚ್ಚರಿಯ ಸಂಗತಿ.
which has been challenged in Supreme Court now. And with the backdrop of such adventures done by different states like West Bengal and others and the Supreme Court judgment thereon, it is totally unconstitutional.
ಸರ್ಕಾರದ ವಿರುದ್ಧ ಸಿಡಿದೆದ್ದ ಜೈನ ಸಮುದಾಯ. ಮುಸ್ಲಿಂ ಮೀಸಲಾತಿ ವಿವಾದಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಜೈನ ನಿಗಮ ಮಂಡಳಿ ಮಾಡಲೇಬೇಕು ಅಂತ ಜೈನ ಸಮುದಾಯ ಸಿಡಿದೆದ್ದಿದೆ. ವಿಧಾನಸೌಧದ ಎದುರೇ ಅನ್ನ ನೀರು ತ್ಯಜಿಸಿ ಸಲ್ಲೇಖನ ವ್ರತ ಮಾಡ್ತೀನಿ ಅಂತ.